ಯಾವುದೇ ವಿಚಾರದಲ್ಲಿ ಆಸಕ್ತಿಯನ್ನು ತಾಳ್ದಲೆ ಉದ್ಯೋಗ ಕೊಡ್ತೀವಿ ಅಂದರೂ ಕೊಡಲಿಲ್ಲ. ಯುವಕರನ್ನು ಇವತ್ತು ಬೀದಿ ಪಾಲು ಮಾಡುವಂಥ ಕೆಟ್ಟ ಪರಿಸ್ಥಿತಿ ಇದೆ. ಮತ್ತು ಭಾರತೀಯರ ನಡುವೆ ದ್ವೇಷವನ್ನು ಬಿತ್ತುವ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದ್ವೇಷವನ್ನು ಬಿತ್ತುವ ಜನ ಬೇಕಿಲ್ಲ, ದೇಶ ಕಟ್ಟುವ ಜನ ಬೇಕಾಗಿದೆ. ಈ ಭಾರತಕ್ಕೆ ಯಾವ ಕಾರಣಕ್ಕೂ ಧರ್ಮ ಆಧಾರಿತವಾದಂಥ ರಾಜಕೀಯ ಒಗ್ಗಲ್ಲ. ನಾವು ನೆರೆ ದೇಶಗಳನ್ನು ಸಾಕಷ್ಟು ಕಂಡಿದ್ದೀವಿ. ಆಮೇಲೆ ನಮ್ಮ ಸಂವಿಧಾನ ಕೂಡ ಅದನ್ನು ಹೇಳಿಲ್ಲ. ಯಾವ ಕಾರಣಕ್ಕೂ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು, ಎಲ್ಲ ಭಾಷಿಕರು ಬದುಕಬೇಕಾದಂಥ ಸಾಮರಸ್ಯದ ಬದುಕನ್ನು ಕಂಡುಕೋಬೇಕಾದಂಥ ಅಗತ್ಯ ಈ ದೇಶದಲ್ಲಿ ಸೃಷ್ಟಿಯಾಗಿದೆ ಸಂವಿಧಾನದ ಮೂಲಕ. ಈ 10 ವರ್ಷಗಳಿದೆಯಲ್ಲ, ನಮ್ಮನ್ನು ಹಿಂದಕ್ಕೆ ತಗೊಂಡೋಗಿರುವಂಥ ಕೆಟ್ಟ ರಾಜಕೀಯ ನಡೆದೋಗಿದೆ. ಇವತ್ತು ಅಲ್ಪಸಂಖ್ಯಾತರು, ಮಹಿಳೆಯರು, ದಲಿತರು ಈ ದೇಶದಲ್ಲಿ ಬಹಳ ಕೆಟ್ಟ ಸ್ಥಿತಿಯಲ್ಲಿ ಸಿಕ್ಕಾಕೊಂಡವ್ರೆ. ಮೇಲಾಗಿ ಕರ್ನಾಟಕಕ್ಕೆ ವಂಚನೆ ಮಾಡ್ಯವ್ರೆ, ತೆರಿಗೆ ವಂಚನೆ, ಭಯಾನಕವಾದ ವಂಚನೆ. ಎಷ್ಟರ ಮಟ್ಟಿಗೆ ಅಂದರೆ, ನಾವು ಕಟ್ಟಿದ ತೆರಿಗೆಯ ಪಾಲನ್ನು ನಮಗೆ ಕೊಡಿ ಅಂತ ಕೇಳಿದ್ರೆ ನಮ್ಮ ಸರ್ಕಾರ ಕೊಡ್ತಾ ಇಲ್ಲ. ಆ ರೈತರನ್ನ ತುಳಿಯುವ ಕೆಲಸ ಮಾಡ್ತಾವ್ರೆ ಹೊರತು ಅವರನ್ನು ಉದ್ಧಾರ ಮಾಡುವ, ಕನಿಷ್ಠ ಅವರ ಸಮಸ್ಯೆಯನ್ನು ಕೇಳುವ, ಸಮಸ್ಯೆ ಕೇಳುವ ಕಾಳಜಿ ಕೂಡ ಕಾಣ್ತಾ ಇಲ್ಲ. ಹಾಗಾಗಿ ಇಂಥ ಕೆಟ್ಟ ರಾಜಕಾರಣ ನಮಗೆ ಬೇಕಾ? ಧರ್ಮ, ದೇವರು ಅದನ್ನು ತೋರಿಸಿ ಮತ ಕೇಳುವಂಥ ಕೆಟ್ಟ ರಾಜಕಾರಣ ಈ ದೇಶದಲ್ಲಿ ನಡೆಯುತ್ತೆ ಅಂದರೆ ಯಾರಿಗೆ ಬೇಕು? ಒಬ್ಬರು ನಾವೇನು ಮಾಡ್ದೋ 10 ವರ್ಷ ಅಂತೇಳಿ ಯಾರೂ ಹೇಳ್ತಾ ಇಲ್ಲ. ಆದರೂ ಮತ್ತೊಮ್ಮೆ ಆಯ್ಕೆ ಮಾಡಿ, ಮತ್ತೊಮ್ಮೆ ನಮ್ಮನ್ನು ಗೆಲ್ಲಿಸಿ ಅಂತ ಹೇಳ್ತಾವ್ರೆ ಹೊರತು ನೀ ಕರ್ನಾಟಕ ಜನ ಏನು ಅನುಭವಿಸ್ತಾ ಇದ್ದೀರಾ, ಏನು ನೋವು ಉಂಡಿದ್ದೀರಾ, ಏನು 10 ವರ್ಷದಲ್ಲಿ ನೀವು ಫಲ ಉಂಡಿದ್ದೀರಾ, ನಮ್ಮಿಂದ ಒಳ್ಳೇದಾಗಿದೆಯಾ ಕೆಟ್ಟದಾಗಿದೆಯಾ ಅಂತ ಕೇಳುವಂಥ ಉದಾರ ಭಾವ ಇವತ್ತಿಗೂ ಬಂದಿಲ್ಲ. ಜನರಲ್ಲಿ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಎಚ್ಚರ ತಪ್ಪಬೇಡಿ. ಯಾವುದು ಕೂಡ ಈಡೇರಿಸ್ತಲೇ ಹೋದಂಥ ಅಂಥ ಸರ್ಕಾರಗಳು, ಅಂಥ ಪಕ್ಷವನ್ನು ಯಾವ ಕಾರಣಕ್ಕೂ ಗೆಲ್ಲಿಸಬೇಡಿ. ಅವ್ರಿಗೆ ಮತ ಹಾಕಿ ಮತ್ತೊಂದು 5 ವರ್ಷ ಈ ದೇಶ ಇನ್ನಷ್ಟು ಸಂಕಟವನ್ನು ಅನುಭವಿಸುವ ಕೆಟ್ಟ ಸ್ಥಿತಿ ನಿರ್ಮಾಣ ಆಗೋದು ಬೇಡ ಅಂತೇಳಿ ನಮ್ಮ ಜನರಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ಕೊತೀವಿ.